ಇಲ್ಲಿ ಮಿನಿಮಮ್ 200 ವರ್ಷದಿಂದ ಇಲ್ಲಿ ಜೀವನ ಮಾಡ್ತೀವಿ ನಾವು. ನಮ್ಮ ತಾತ ಮುತ್ತಾತಂದ ಇಲ್ಲೇ ಇದ್ದೇವೆ ನಾವು. ನಮ್ಮ ಕುಣಿಗೇರಿ ಅಲ್ಲಿ ಇಲ್ಲಿ ಮುಂದಿನ ತಕ್ಕಿತ್ರಣ. ಈಗ ಅದೇನು ಮಾಡ್ಕೊಂಡ ನಮ್ಗೆ ಇಂಟಿಮೇಷನ್ ಕೊಡದೆ ನಮ್ಮ ಕೌನ್ಸಿಲರು ಅವ್ರು ಬಾಜು ಹೊಲ್ದವ್ರು ಸೋನಿದವ್ರು ಕಲ್ತು ಪೂರ ನಮ್ಮ ಕುಣಿಗೇರಿ ಹೋಗಿ ತೆಗೆದಕರಣ. ಅಲ್ಲಿ ನಮ್ಮ ಕುಣಿಯೆಲ್ಲ ಬಂದೆವು. ಆ ಕುಣಿಯೆಲ್ಲ ತೆಗೆದಾಕಿ ಇಲ್ಲಿ ಒಂದು ಕಡೆ ಇಲ್ಲಿ ಮಣ್ಣಾಗ ಹಾಕಿ ಮುಚ್ಚಕರಿ ಕಣ. ಆಲ್ರೆಡಿ ನಮ್ಗೆ ಹೇಳಿದೆ ಇಂಟಿಮೇಷನ್ ಹೇಳಿದೆ ನಮ್ಗೆ ನಮ್ಮ ಕೌನ್ಸಿಲರು ಸರ್.
ಏನು?
ಅವ್ರಿಗೆ ಅಗಳಪರೆ ಬಂದು ನಮ್ಮ ಅಣ್ಣವ್ರು ನಮ್ಮ ಅಧ್ಯಕ್ಷರು ಬಂದಿರು, ಬಂದು ಅವ್ರಿಗೆ ರುಕಾಸ್ದಿರು, ಯಾಕೆ ಅಗಳತ್ತೀರಪ್ಪ ನೀವು ರುಕಾಸ್ ನಮ್ಮ ಜಾಗದಾಗ ಕುಣಿಗೇರಿ ಅದಂದು ಹೇಳಿರೋರು. ಇಲ್ಲಪ್ಪ ನಾವು ಕುಂತು ಮಾತಾಡ ಬಂದ್ರೆ ಅವರು ಕುಂತು ಮಾತಾಡ ಮನ್ಸಿದ್ರು ಕುಂತು ಬಂದು ಮಾತಾಡಿದ್ರಿ. ಹೇಳಲ್ದೆ ಮಟ್ಟಲ್ಲಿ ಪೂರ ಟೋಟಲ್ ಅಗಳ ಕೆಲಸ ಇರ್ಬೇಕಲ್ದೆ. ಈಗ ನಾವು ಇಲ್ಲಿದ್ದವ್ರು ನಾವು 200 ವರ್ಷದಿಂದ ಇದ್ದೇವೆ ಊರಿಗೆ ಹಿಡ್ಕೊಂಡು ನಾವು ನಮ್ದು ಒಬ್ಬರಿಗೆ ನಮ್ಗೆ ಇಲ್ಲಿ ಕುಣಿಗೇರಿ ಜಾಗ ನಾವು ಕುಳತಿಲ್ಲ ನಾವು ಮತ್ತೆ ಇದ್ದಿನ ಪೂರ ಕುಣಿಗೇರಿ ಹೋಗ್ತದೆ ಸರ್ ನಮ್ದು. ಈಗ ಥೋಡೆ ತೆಗೆದ್ರಿ ಪೂರ ನಾವು ಕುಣಿಗೇರಿ ಹೋಯ್ತು ನಮ್ದು ಏಟು ಜಾಗ ಈಗ. ಯಾಕಂದ್ರೆ ಒಬ್ಬರಿಗೆ ನಮ್ಗೆ ಇಲ್ಲಿ ತಲತಲಾಂತರ ಇದ್ದವ್ರಿಗೆ ಯಾರು ಜಾಗ ಸಾಕಾಲತ್ತ ನಮ್ಗೆ ಇಲ್ಲಿ ಯಾರಿಗೂ ನಮ್ಗೆ ಇಲ್ಲಿ. ಯಾಕಂದ್ರೆ ಪೂರ ಕುಣಿಯೆಲ್ಲ ಹೊರಗೆ ಬಂದ ನಮ್ಗೆ ಹೆಂಗೆ ಮಾಡ್ಬೇಕು ಹೇಳ್ರಿ. ನಮ್ಗೆ ತಕ್ಲೀಫ್ ತೋಲತ್ತ ಮಂದಿಗೆ. ನಮಗೆ ನಮ್ಮ ಸಮಾಜದವ್ರಿಗೆ ನೋಡಿದ್ರೆ ಕೀಳಾಗಿ ನೋಡ್ತಾರೆ.
ಯಾವ ಸಮುದಾಯದವ ಇಲ್ಲಿ? ಏನು
ಇಲ್ಲಿ 4 ಸಮುದಾಯ ಅದಾವ ಸರ್. ಒಂದು ಹೆಳವ ಸಮಾಜ ಒಂದು, ST ಗೊಂಡ ಒಂದು, ಟೋಕ್ರಿ ಕೋಳಿ ಒಂದು, ಡೋರಾ ಒಂದು.
ಎಲ್ಲ ಎಷ್ಟೇ ಬರ್ತವೆ?
ಹಾಂ ಹಾಂ ಇಲ್ಲ ನಮ್ಮದು ಪ್ರವರ್ಗ ಒಂದು ಬರ್ತದೆ ಸರ್ ನಮ್ದು ರೀ. ನಮ್ಮ ಪ್ರವರ್ಗ ಒಂದು ಬರ್ತದೆ ನಮ್ದು ರೀ. ಈ 4 ಸಮುದಾಯದವ್ರದವ್ರಿ. 4 ಸಮುದಾಯದವ್ರಿಗೆ ಈ ಈಟ್ ಭೂಮಿ ಅಂತ ತೋರಿಸಿದ್ರೆ ಹಿಡ್ಗಳು ನಮ್ಗೆ ರೀ. ನಮ್ಗೆ ಇಂತಿಷ್ಟು ನಮ್ಗೆ ಕೊಟ್ಟಿಲ್ಲ, ಇಂತಿಷ್ಟು ಅದ ಇದು ಮಾಡ್ಕೊರಿ ಅಂತ ತೋರಿಸಿದ ಹಾಕೋದು. ನಾವು ಭೂಮಿ ನಾವು ಕುಣಿಗಿರಿ ಬಗ್ಗೆ ಯಾರೂ ಕೇಳಿಲ್ಲ, ಯಾರಿಗೂ ಏನದಿಲ್ಲ. ಅಚಾನಕ್ ನಮ್ಮ ಇದರಿಂದ ಹಿರಿಗಳೆಲ್ಲ ಕುಣಿಗಿರಿ ತೆದಕ ನಮ್ಮದು ನಮ್ಮ ಪೂರ ಕುಣಿಗಿರಿ ಹೋಗಿ ನಮ್ಮ ಆಲ್ರೆಡಿ ನಮ್ಮ ಕುಣಿಗಿರಿ ನಮ್ಮ ಎಲ್ತಕ ನಮ್ಮ ಕುಣಿಗಿರಿ ಜಾಗ ನಮ್ಗೆ ಬೇಕಲ್ತಾಗ ಅಲ್ತಾಗ ನಮ್ಮ ಸರ್ವೆ ಮಾಡಿ ನಮ್ದು ಎಷ್ಟಾದ್ರೂ ಜಾಗ ಮಾಡಿಕೊಟ್ರೆ ನಮ್ಗೆ ಸಾಕು. ನಮ್ಮ ಸರ್ಕಾರದಿಂದ ಸರ್ಕಾರ ಮಾಡ್ಕೊಡ್ಬೇಕು ಇದೆಲ್ಲ ನಮ್ಗೆ ಕೆಲಸ ಸರ್ಕಾರದಿಂದ.
ಅಂದ್ರೆ ಇದೇನ ಈಗ ಫೆನ್ಸಿಂಗ್ ತಂದಿಕ್ಕಾರ್ಲಿ ಏನು?
ಫಿನಿಶಿಂಗ್ ನಾವು ಆಗಿಲ್ಲ ಸರ್. ನಿನ್ನ ನಾವು ಪ್ರೆಸ್ಸಿಗೆ ಕರೆಸಿ ನಾವು ಮಾತಾಡಿದ తర్వాత ನಮ್ಮ ಕೌನ್ಸಿಲರ್ ತಂದು ಇಲ್ಲಿ ಹಾಕಿಂದವು ಸರ್. ಇವು ನಮ್ಮ ಮನುಷ್ಯರು ಯಾರೂ ತಂದು ಹಾಕಿಲ್ಲ ಇಲ್ಲಿ. ಯಾರಿಗೆ ಭೀ ಕೇಳ್ಕೊಬೋದು ನಾವು, ಯಾರೂ ನಮ್ಮ ಮನುಷ್ಯರು ತಂದಿಲ್ಲ. ಈ ಪೋಲ್ ತಂದಿಲ್ಲ, ನಾವು ಸುಣ್ಣ ಹಾಕಿಲ್ಲ, ನಾವು ಯಾರೂ ಹಾಕಿಲ್ಲ ಇದೆಲ್ಲ. ನಾವು ಯಾರೂ ಮಾಡಿಲ್ಲ ಕೆಲಸ. ಇದು ಒತ್ತುವರಿ ಮಾಡ್ಯಾರ, ಒತ್ತುವರಿ ಎದಕ್ಕೆ ಮಾಡ್ಯಾರ ಅಂತ ಕೇಳಿದ್ರೆ ತಂದು ಅವ್ರು ಹಾಕ್ಯಾರ.
ಅಂದ್ರೆ
ನಿಮ್ಗೆ ಇಲ್ತಾ ಕೊಡ್ತ ಜಾಗ ಬರಂತ ಕೊಡ್ತಾರ. ಹಂಗೆ ಹಂಗೆ ಐತದ ಕುಳ್ಳಕ ಅಳತಿ ಮಾಡಿಲ್ಲ ಸರ್ ಅವ್ರು.
ಅಳತೆ ಮಾಡಿ ಕೊಟ್ಟಾರ ಹೆಂಗೆ?
ನಮ್ಗೆ ಅವ್ರು ಸರ್ವೆ ಮಾಡಂತ ಯಾರಿಗೆ ಹೇಳಿ ಸರ್ವೆ ಮಾಡ್ಯಾರ ಹೇಳ್ರಿ ಅವ್ರು. ನಮ್ಮ ಸಮಾಜದಾಗ 4 ಸಮುದಾಯ ಅದಾವ. ಯಾರಿಗೆ ಒಂದು ಸಮುದಾಯದಾಗ ಇವ್ರಿಗೆ ಹೇಳಿದೆವು ಸಮುದಾಯ ಮಾಡಿ. ಈಗ ಇವರು ಎಷ್ಟು ಕೊಂಡದವ್ರು ಇವ್ರಿಗೆ ಕೇಳಿ, ಇವ್ರು ಸಮುದಾಯ ಹೇಳಿ ಇವ್ರು ಸರ್ವೆ ಮಾಡ್ಯಾರ ಕೇಳ್ರಿ. ಇವ್ರಿಗೆ ಕೇಳಿ ಸರ್ವೆ ಮಾಡಿಲ್ಲ. ಯಾರಿಗೆ ಕೇಳಿ ಸರ್ವೆ ಮಾಡಿರಿ ನೀವು? ಯಾರಿಗೂ ಸರ್ವೆ ಮಾಡೋದು ಹೇಳಿಲ್ಲ. ಸರ್ವೆ ಮಾಡಪ್ಪ ಯಾರಿಗೆ ಹೇಳಿ ಅವ್ರ ಮನಸ್ಸಿಗೆ ಬಂದು ಅವ್ರೇ ಸರ್ವೆ ಮಾಡ್ಕೊಂಡು ಅವ್ರ ಮನಸ್ಸಿಗೆ ಬಂದು ಅವ್ರು ಹೇಳೋದು, ಅವ್ರ ಮನಸ್ಸಿಗೆ ಬಂದು ಅವರೇ ಜಾಗ ಕೊಡೋದು ಹಂಗಂತ ಹೇಳಿದ್ರು. ಇವು ಒಪ್ತದೆ ಯಾರಿಗಾರ ನ್ಯಾಯ ಇದು? 200 ವರ್ಷದಿಂದ ಜೀವನ ಮಾಡ್ಕೊಂಡು ಬಂದಿರಿ ನಾವು ಒಬ್ಬರು. ಇವತ್ತು ನಾವು ಬಂದೆ ಒಂದು 4-5 ದಿನ ಆಯ್ತು, ನಾವು ಬಂದು ತಿಂಗಳು 2 ತಿಂಗಳು ಆಯ್ತು ನಾವು ಬಂದೆಪ್ಪ ಕೂಡ ನಮ್ಮ ಜಾಗ ಅಂತ ಬಂದು ಕೇಳ್ತೇವೆ. ಇಲ್ಲಲ್ಲ, ತಲ ತಲಾರ ಅಂತ ಇಲ್ಲಿ ಮಾಡ್ಕೊಂಡು ಬಂದಿರೋದು ನಾವು. ಇದರಿಂದೆಲ್ಲ ಕುಣಿಗಿರಿ ತಕ್ಕೊಂಡು ಬಂದು ನಾವು ಇಲ್ಲಿರ್ಬೇಕು ಹೇಳ್ರಿ ನಾವು. ಇದ್ರ ನಮ್ಮ ಒತ್ತೆ ಏನಿಲ್ಲ, ನಮ್ಮ ಪೂರ ನಮ್ಮ ಜಾಗ ಸರ್ವೆ ಮಾಡ್ಬೇಕು.
ಏನು ಒತ್ತಾಯ ಮಾಡ್ತೀರಿ?
ಸರ್ವೆ ಮಾಡಿ ಎಲ್ತಾ ಬರ್ತದೆ ನಮ್ಮ ಕುಣಿಗೇರಿ ನಮ್ದು ಎಷ್ಟು ಅದ. ನಮ್ಮ ಸರ್ಕಾರ ನಮಗಿದು 11 ನಂಬರ್ ಸರ್ವೆ ನಂಬರ್ ಕೊಟ್ಟಿದ್ರಿ. 11 ನಂಬರ್ ಸರ್ಕಾರ ಸರ್ವೆ ನಂಬರ್ 11 ಕೊಡಪ್ಪ ಏಟದು ಭೂಮಿ ಅವಾಗಿನ ಪ್ರಕಾರ ಪಂಚಾಯತ್ ಇದ್ದಾಗ ಟೈಮಾಗ ಏಟು ಅದು ಪ್ರಕಾರದಿಂದ ನಮ್ಗೆ ಸರ್ವೆ ಮಾಡಿ ಜಾಗ ಕೊಡ್ಬೇಕು. ನಮ್ಗೆ ಏಟು ಒತ್ತುವರೆಗೆ ಎಲ್ಲ ತಗೊಳ್ಳೋ ಕ್ಲಿಯರ್ ಮಾಡ್ಕೊಡ್ಬೇಕು ಸರ್ಕಾರ. ಅದು ಒತ್ತುವರೆ ಕ್ಲಿಯರ್ ಮಾಡ್ಕೊಡ್ಬೇಕು. ಹಾಗೆ ನಮಗೊಂದು ಸರ್ಕಾರದಿಂದ ಬೌಂಡ್ರಿ ಫೆನ್ಸಿಂಗ್ ವಾಲ್ ಎಳ್ಕೊಬೇಕು ಪೂರ ನಮ್ಗೆ. ನಮ್ಮ ಸಮುದಾಯ 4 ಸಮುದಾಯ ಕಲ್ತು ಎಲ್ಲೂ ಎಳ್ಕೊಬೇಕು ಕೆಲಸ. ಅದು ಬೇಕು ನಮ್ಮ ಸರ್ಕಾರನ ಬೇಕಾಗ್ಯದ ಬೇಡಿಕೆ ನಮ್ಗೆ.